ಕಾರ್ಕಳ ತಾಲೂಕಿನ ನಿಟ್ಟೆ ಭ್ರಾಮರಿ ಕ್ರಾಸ್ನಲ್ಲಿ ಕಲ್ಲು ಸಾಗಿಸುತ್ತಿದ್ದ ಲಾರಿಯೊಂದು ಪಲ್ಟಿಯಾಗಿ ಇಬ್ಬರು ಕಾರ್ಮಿಕರು ಮೃತಪಟ್ಟ ಘಟನೆ ನಡೆದಿದೆ. ನಿಟ್ಟೆ ಗ್ರಾಮದ ದೂಪದಕಟ್ಟೆ ಮರಿಪರಪುವಿನಿಂದ ಕಲ್ಲು ಲೋಡ್ ಮಾಡಿ ಮಂಗಳೂರು ಹೊರಡುವಾಗ ಲಾರಿ ನಿಯಂತ್ರಣ ತಪ್ಪಿ ಹೊಂಡಕ್ಕುರುಳಿದ್ದು, ಈ ಪರಿಣಾಮ ಕೊಪ್ಪಳ ಜಿಲ್ಲೆ ಯಲಬುರ್ಗಿ ದೇವಳಾಪುರದ 22 ವರ್ಷದ ಕರಿಯಪ್ಪ ಮತ್ತು 27 ವರ್ಷದ ನರಿಯಪ್ಪ ಎನ್ನುವವರು ಮೃತಪಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಅರವಿಂದ ಕಲ್ಗುಜ್ಜಿ ಹಾಗೂ ಕಾರ್ಕಳ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ತುಳುನಾಡ ರಕ್ಷಣಾ ವೇದಿಕೆ ನಿಯೋಗವು ಯೋಗೀಶ್ ಶೆಟ್ಟಿ ಜೆಪ್ಪುರವರ ನೇತೃತ್ವದಲ್ಲಿ ಸದ್ರಿ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗ ಕೋರೆಯಿಂದ ತೆರಳುವ ರಸ್ತೆಯು ತುಂಬಾ ಕಿರಿಯದಾಗಿದ್ದು, ರಸ್ತೆಯ ಪಕ್ಕ ದೊಡ್ಡ ದೊಡ್ಡ ಕೋರೆಗಳು ಮಣ್ಣು ತುಂಬಿಸದೆ ಬಿಟ್ಟಿದ್ದು ಮೃತ್ಯುಕೂಪಗಳಾಗಿದೆ ಹಾಗೂ ಕೋರೆಯಲ್ಲಿ ಕೆಲಸ ಮಾಡುವ ಮತ್ತು ಕಲ್ಲು ಸಾಗಿಸುವವರ ಜಿಲ್ಲೆಯ ಕಾರ್ಮಿಕ ರಕ್ಷಣೆಗೆ ಬೇಕಾದ ಕ್ರಮಗಳನ್ನು ಕೈಗೊಳ್ಳದಿರುವುದು ತಿಳಿದುಬಂದಿದ್ದು, ಮಾಧ್ಯಮದವರೊಂದಿಗೆ ಮಾತನಾಡಿದ ಯೋಗೀಶ್ ಶೆಟ್ಟಿಯವರು ದುರಂತಕ್ಕೆ ಕಾರಣರಾದವರ ವ್ಯಕ್ತಿಗಳ ಮತ್ತು ನಿರ್ಲಕ್ಷ್ಯ ವಹಿಸಿದ ಮತ್ತು ಕರ್ತವ್ಯ ಲೋಪ ವಹಿಸಿದ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿರುತ್ತಾರೆ. ಮುಂದಕ್ಕೆ ಇಂತಹ ದುರಂತ ಘಟನೆಗಳು ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಮರುಕಳಿಸದಂತೆ ಜಿಲ್ಲಾಡಳಿತವು ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಸಾವಿಗೀಡಾದ ಕಾರ್ಮಿಕರಿಗೆ ಸೂಕ್ತ ಪರಿಹಾರ ಕಲ್ಪಿಸಿ ಹಾಗೂ ಸಾವಿನ ಬಗ್ಗೆ ಸಮಗ್ರ ತನಿಖೆ ನಡೆಸುವಂತೆ ತುಳುನಾಡ ರಕ್ಷಣಾ ವೇದಿಕೆ ಒತ್ತಾಯಿಸಿದರು.
ಇವತ್ತು ನಾವು ನಿಟ್ಟೆ ಪ್ರದೇಶದಲ್ಲಿದ್ದೇವೆ. ಕಾರ್ಕಳದ ಒಂದು ಪ್ರಸಿದ್ಧ ಪ್ಲೇಸ್ ಆಗಿರುವಂಥ ನಿಟ್ಟೆ ಪ್ರದೇಶದಲ್ಲಿ. ಆದರೆ ಇವತ್ತು ಬೇಸರ ಆಗಿದೆ ಅಂದರೆ, ನಮಗೆ ಎಲ್ಲರಿಗೆ ಸಹ ಗೊತ್ತುಂಟು, ದಕ್ಷಿಣ ಕನ್ನಡ ಆಗಿ ಉಡುಪಿ ಆಗಿರ್ಬೋದು, ಎಲ್ಲ ಪ್ರದೇಶದಲ್ಲಿ ಸಹ ಕಾರ್ಕಳ ಪ್ರದೇಶದಲ್ಲಿ ಹೆಚ್ಚಿನ ಕಲ್ಲು ಕೋರೆಯ ಬೇರೆ ಬೇರೆ ಘಟಕಗಳಿದೆ. ಆದರೆ ಅಲ್ಲಿಯ ಕಾರ್ಮಿಕರ ಸಮಸ್ಯೆ ಆದಾಗ ನಾವು ಮಾತಾಡಬೇಕಾಗ್ತದೆ. ಇದೇ ತಾನೇ ಎರಡು ಜನರ ಈ ಪ್ರದೇಶದಲ್ಲಿ ಒಂದು ಕೋರೆ ಕಾರ್ಮಿಕರ ಒಂದು ದುರ್ಮರಣ ಆಗಿದೆ. ಅದಕ್ಕೆ ನಾವು ತುಳುನಾಡು ರಕ್ಷಣಾ ವೇದಿಕೆಯ ಕಾರ್ಮಿಕ ಘಟಕದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೊಂದಿಗೆ ಈ ಪ್ರದೇಶವನ್ನು ನಾವು ಈಗ ಭೇಟಿ ಮಾಡಿದ್ದೇವೆ. ಸಂಬಂಧಪಟ್ಟ ಇಲ್ಲಿಯ ಇನ್ಸ್ಪೆಕ್ಟರ್ ಹತ್ರ ಸಹ ನಾವು ಆ ಸ್ಥಳಕ್ಕೆ ಭೇಟಿ ನೀಡಿದ್ರು, ಅವ್ರ ಹತ್ರ ಸಹ ಮಾತನಾಡಿದ್ದೇವೆ. ನಮ್ಮ ಉದ್ದೇಶ ಅಂದರೆ, ಯಾವುದೇ ಒಂದು ಘಟಕ ಪ್ರಾರಂಭ ಆದಾಗ ಆ ಪ್ರದೇಶದಲ್ಲಿ ಆ ರಸ್ತೆಯಲ್ಲಿ ಎಷ್ಟು ರಸ್ತೆ ಅಗಲ ಉಂಟು, ಅದೇ ರೀತಿ ಆ ರಸ್ತೆಯಲ್ಲಿ ಎಷ್ಟು ವೆಹಿಕಲ್ಗಳು ಹೋಗ್ತದೆ, ಅಲ್ಲಿಯ ಕಾರ್ಮಿಕರ ವ್ಯವಸ್ಥೆ ಹೇಗೆ ಉಂಟು, ಆ ಕಾರ್ಮಿಕರ ಪರಿಸ್ಥಿತಿ ಹೇಗೆ ಉಂಟು, ಮತ್ತು ಯಾವ ರೀತಿಯಲ್ಲಿ ಅಲ್ಲಿಯ ಒಂದು ಕಲ್ಲುಗಳನ್ನು ಇನ್ನೊಂದು ಕಡೆಗೆ ಸಾಗಿಸುವಾಗ ಯಾವ ರೀತಿಯ ಸುರಕ್ಷತಾ ಕ್ರಮಗಳನ್ನು ವಹಿಸ್ಕೊಳ್ತಾರೆ, ಅದನ್ನೆಲ್ಲವನ್ನು ಸಂಬಂಧಪಟ್ಟ ಇಲಾಖೆಗಳು ನೋಡಬೇಕಾಗ್ತದೆ. ಅದರಲ್ಲಿ ಗಣಿ ಇಲಾಖೆ ಕೂಡ ಅದಕ್ಕೆ ಜವಾಬ್ದಾರಿ ಉಂಟು, ಸ್ಥಳೀಯ ಪಂಚಾಯತಿಗೆ ಸಹ ಜವಾಬ್ದಾರಿ ಉಂಟು, ಪೊಲೀಸ್ ಇಲಾಖೆಗೆ ಸಹ ಜವಾಬ್ದಾರಿ ಉಂಟು, ಪ್ರತಿಯೊಂದು ಒಬ್ಬರಿಗೆ ಸಹ ಜವಾಬ್ದಾರಿ ಉಂಟು. ಯಾವ ರೀತಿಯಲ್ಲಿ ಯಾವ ಒಂದು ಘಟಕ ಇದ್ದರೆ ಆ ಘಟಕದ ಸುರಕ್ಷತಾ ಕ್ರಮಗಳನ್ನು ನೀವು ನಿರ್ವಹಿಸುವ ಬಗ್ಗೆ ಜವಾಬ್ದಾರಿ ಇರಬೇಕು. ಆದರೆ ಈಗ ತಾನೇ ನಿನ್ನೆ ತಾನೇ ನಮಗೆ ಇಲ್ಲ ಘಟನೆಯಲ್ಲಿ 2 ಜನ ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆದರೆ ನಾನು ಇವತ್ತು ಮಾಧ್ಯಮದ ಮೂಲಕ ನಾನು ಒತ್ತಾಯಿಸಿದ್ದೇನೆಂದರೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಘಟನೆಗಳು ಇನ್ನೊಮ್ಮೆ ಮರುಕಳಿಸಬಾರದು. ಅದೇ ರೀತಿಯಲ್ಲಿ ಯಾರು ತೀರಿ ಹೋಗಿದ್ದಾರೆ, ಯಾರು ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಅವರಿಗೆ ಪರಿಹಾರವನ್ನು ಸಹ ನೀಡಬೇಕು. ಅದೇ ರೀತಿಯಲ್ಲಿ ಈ ಘಟನೆಗೆ ಯಾರು ಸಂಬಂಧಪಟ್ಟ ವ್ಯಕ್ತಿಗಳು ಇದಕ್ಕೆ ಕಾರಣರಾಗಿದ್ದಾರೆ, ಅವರ ಮೇಲೆ ಕೂಡ ಸೂಕ್ತ ಕ್ರಮಗಳನ್ನು ಕೂಡ ಕೈಗೊಳ್ಳಬೇಕು. ಅದೇ ರೀತಿಯಲ್ಲಿ ನಾವು ಇಲ್ಲಿ ಪ್ರದೇಶ ಭೇಟಿ ಮಾಡಿದಾಗ ಇಲ್ಲಿಯ ಪಂಚಾಯತ್ ಸದಸ್ಯರಾಗೂ ಇಲ್ಲಿಯ ಸ್ಥಳೀಯರನ್ನು ನಾವು ಮಾತನಾಡಿದಾಗ ಅವರೆಲ್ಲ ಹೇಳ್ತಾ ಇದ್ದಾರೆ, ನಾವು ಈ ಇಲ್ಲಿಯ ಒಂದು ಹೊಂಡಗಳನ್ನು ನಾವು ತುಂಬಿಸುವಂಥ, ಯಾರು ಕೋರೆಯಲ್ಲಿ ದೊಡ್ಡ ದೊಡ್ಡ ಹೊಂಡಗಳಾಗಿದೆ, ಅದನ್ನು ತುಂಬಿಸುವುದರಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿದೆವು. ಆದರೆ ಇಲ್ಲಿ ಕೆಲವರಿಂದಾಗಿ ಇದು ಕೆಲಸ ಆಗಲಿಲ್ಲ. ಇವತ್ತು ಅದೇ ರೀತಿಯಲ್ಲಿ ಯಾವುದೇ ಒಂದು ಸರ್ಕಾರದ ಒಂದು ಕಾನೂನು ಸಹ ಉಂಟು, ಎಲ್ಲಿ ಹೊಂಡ ಮಾಡ್ತಾರೆ ಅದನ್ನು ಮುಚ್ಚಿಸುವಂಥ ಕೆಲಸ ಮಾಡಬೇಕು ಅಂತ. ಈ ಹಿಂದೆ ಕೂಡ ಹಲವಾರು ಘಟನೆಗಳು ನಡೆದಿದೆ. ಮಕ್ಕಳು ಬಿದ್ದಿರ್ಬೋದು ಅಥವಾ ಬೇರೆ ಬೇರೆ ಪ್ರಾಣಿಗಳು ಕೂಡ ಬಿದ್ದು ಸತ್ತ ಹಲವಾರು ಕೋರೆಗಳಿಗೆ ಬಿದ್ದು ಸತ್ತಂಥ ಪ್ರಕರಣಗಳು ನಾವು ಹಿಂದೆ ಕಂಡಿದ್ದೇವೆ. ಅದಕ್ಕೋಸ್ಕರ ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ನಾವು ಸಾರ್ವಜನಿಕ ಪರವಾಗಿ ಒತ್ತಾಯ ಮಾಡೋದಂದರೆ, ಆದಷ್ಟು ಬೇಗ ಇನ್ನೂ ಇಂಥ ದುರ್ಮರಣ ನಮ್ಮ ಈ ಪ್ರದೇಶದಲ್ಲಿ ಆಗಬಾರ್ದು, ಯಾರು ಕೂಡ ಪ್ರಾಣವನ್ನು ಕಳ್ಕೊಳ್ಬಾರ್ದು. ಅದೇ ರೀತಿಯಲ್ಲಿ ಯಾವುದೋ ಒಂದು ಘಟಕಗಳು ಮಾಡುವಾಗ ಆ ಘಟಕದ ಸುರಕ್ಷತೆಯನ್ನು ವಹಿಸ್ಕೊಳ್ಳಿಕ್ಕೆ ಜವಾಬ್ದಾರಿ ಸಂಬಂಧಪಟ್ಟ ಇಲಾಖೆಗಳು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಬಯಸ್ತಿದ್ದೇನೆ. ನಮಸ್ಕಾರ.
ನಿಟ್ಟೆ ಗ್ರಾಮದ ಮರಿಪರಪ್ಪು ಪಾದೆಯಲ್ಲಿ ಸ್ಥಳೀಯರ ಬೇಡಿಕೆಯ ಮೇರೆಗೆ ಒಂದು 2 ವರ್ಷದ ಹಿಂದುಗಡೆ ಇದು ಹೊಂಡ ಇತ್ತು. ಪಾದೆಯಿಂದ ತುಂಬ ಒಂದು 10-15 ಫೀಟ್ ದೊಡ್ಡ ಹೊಂಡ ಇತ್ತು. ಅದನ್ನು ಸ್ಥಳೀಯರ ಬೇಡಿಕೆಯ ಮೇರೆಗೆ ನಾವು ಹೊಂಡವನ್ನು ಮುಚ್ಚಿಸುವ ಕೆಲಸ ಒಂದು ಸ್ಥಳೀಯ ಸಂಸ್ಥೆಯಿಂದ ನಾವು ಹೇಳಿ ಅದನ್ನು ಮುಚ್ಚಿಸುವ ಕೆಲಸ ಮಾಡ್ತಿದ್ದೆವು. ಸಾಧಾರಣ ಒಂದು 100ರಲ್ಲಿ 80% ಇದು ಸರ್ಕಾರಿ ಜಾಗ ಆದುದರಿಂದ 100ರಿಂದ 80% ಕೆಲಸ ಇದರಲ್ಲಿ ಪೂರ್ಣವಾಗಿದೆ. ಇನ್ನೊಂದು ಶೇಕಡ ಒಂದು 20% ಇದ್ದರೆ ಎಲ್ಲ ಹೊಂಡ, ಎರಡು ಸೈಡಿನ ಹೊಂಡಗಳು ಕ್ಲಿಯರ್ ಆಗ್ತಾಯಿತ್ತು. ಯಾರೋ ಅಭಿವೃದ್ಧಿಯನ್ನು ಸಹಿಸದೆ ಅಥವಾ ಏನೋ ರಾಜಕೀಯದ ವಿಷಯದಲ್ಲಿ ಈ ಕೆಲಸವನ್ನು ತಡೆಯೊಡ್ಡಿರುತ್ತಾರೆ. ನಾವು ಸ್ಥಳೀಯರ ಮತ್ತೆ ತುಂಬ ಅವರ ಬೇಡಿಕೆಯಿಂದ ಮತ್ತೆ ನಾವು ಇದನ್ನು ಸಮತಟ್ಟು ಮಾಡುವ ಯೋಚನೆಯಲ್ಲಿರುವಾಗ ಅದನ್ನು ಇಲ್ಲಿನ ಹತ್ತಿರದ ನಿವಾಸಿಗಳು ಏನೂ ಸಮಸ್ಯೆ ಇಲ್ಲ, ಯಾರೋ ದೂರದ ವ್ಯಕ್ತಿಗಳಿಂದ ಇದನ್ನು ಅಭಿವೃದ್ಧಿಯನ್ನು ಕೆಲಸವನ್ನು ಹೊಂಡವನ್ನು ಮುಚ್ಚಿದವನ್ನು ತಡೆಯೊಡ್ಡಿರುತ್ತಾರೆ. ಹಾಗಾಗಿ ನಿನ್ನೆ ಒಂದು ಇದು ಇಷ್ಟರವರೆಗೆ ನಾವು 2 ವರ್ಷದಿಂದ ಎಲ್ಲ ಸಂಪೂರ್ಣವಾಗಿ 2 ಹೊಂಡಗಳು ತುಂಬುತ್ತಾ ಇತ್ತು, ಮಣ್ಣು ಹಾಕಿ ತುಂಬುತ್ತಾ ಇತ್ತು, ಯಾವುದೂ ಸಮಸ್ಯೆ ಆಗ್ತಿರಲಿಲ್ಲ. ಈಗ ಹೊಂಡ ಇದ್ದುದರಿಂದ ನಿನ್ನೆ ಒಂದು ಆಕಸ್ಮಿಕ ಘಟನೆಯಿಂದ ಒಂದು ಇಬ್ಬರು ಸ್ಥಳದಲ್ಲಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ.
ಅದನ್ನು ಸ್ಥಳೀಯ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಸೇರಿ ಇದನ್ನೊಂದು ಹೊಂಡವನ್ನು ಮುಚ್ಚಿಸುವ ಕೆಲಸ ಸ್ಥಳೀಯ ಸಂಸ್ಥೆಗೆ ಮನವಿ ಮಾಡಿ ಆದಷ್ಟು ಬೇಗ ಇಲ್ಲಿ ಸ್ಥಳೀಯರ ಮನವಿಯ ಮೇರೆಗೆ ಆದಷ್ಟು ಬೇಗ ಈ ಹೊಂಡವನ್ನು ಮುಚ್ಚಿಸುವ ಕೆಲಸ ಮಾಡಬೇಕಾಗಿ ವಿನಂತಿ. ಇನ್ನು ಏನೋ ಮುಂದಿನ ದಿನಗಳಲ್ಲಿ ಅವಘಡ ಆಗದಾಗೆ ಒಂದು ಮುತುವರ್ಜಿಯನ್ನು ವಹಿಸಬೇಕಾಗಿ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ವಿನಮ್ರವಾಗಿ ವಿನಂತಿಸುತ್ತೇವೆ.
ಈ ಸಂದರ್ಭದಲ್ಲಿ ತುಳುನಾಡು ರಕ್ಷಣಾ ವೇದಿಕೆ ಕೇಂದ್ರೀಯ ಮಂಡಳಿ ಸಂಘಟನಾ ಕಾರ್ಯದರ್ಶಿ ಪ್ರಶಾಂತ್ ಭಟ್ ಕಡಬ, ಜಿಲ್ಲಾ ವೀಕ್ಷಕ ಫ್ರಾಂಕಿ ಡಿಸೋಜಾ, ಕೊಳಲಗಿರಿ ಜಿಲ್ಲಾ ಕಾರ್ಮಿಕ ಅಧ್ಯಕ್ಷ ಜಯ ಪೂಜಾರಿ ಲಕ್ಷ್ಮೀನಗರ, ಕಾರ್ಮಿಕ ಘಟಕ ಜಿಲ್ಲಾ ಉಪಾಧ್ಯಕ್ಷ ಕುಶಲ್ ಅಮೀನ್ ಬೇಂಗ್ರೆ, ಯುವ ಘಟಕ ಜಿಲ್ಲಾ ಉಪಾಧ್ಯಕ್ಷ ರೋಷನ್ ಬಂಗೇರ, ತನ್ವೀರ್, ಬ್ರಿಜೇಶ್, ಸ್ಥಳೀಯ ಪಂಚಾಯತ್ ಸದಸ್ಯ ಆತ್ಮಾನಂದ ಪೂಜಾರಿ ಮತ್ತಿತರರು, ಸ್ಥಳೀಯ ಸಾರ್ವಜನಿಕರು ಮತ್ತು ಕಾರ್ಮಿಕರು ಉಪಸ್ಥಿತರಿದ್ದರು.